ಇವತ್ತಿನ ಡೇ ಬಗ್ಗೆ ನಿಮ್ಮ ಒಪೀನಿಯನ್ ಹೇಳಮ್ಮ ಇವತ್ತಿನ ಡೇ ಭಾಳ ಸೂಪರ್ ಬಾಗಿತ್ರಿ ಹಾಗೊಂದು ಅಗ್ರಿಕಲ್ಚರ್ ಮಾಡ್ಬೇಕು ಅನ್ನೋದು ನಮಗೂ ಇಂಟ್ರೆಸ್ಟ್ ಇತ್ತು ರೀ ಆರ್ಟಿಕಲ್ಚರ್ ಮಾಡಬೇಕು ಅಗ್ರಿಕಲ್ಚರ್ ಮಾಡಬೇಕು ಎರಡೂ ಮಾಡ್ಬೇಕನ್ನೋ ಇಂದ ನಾವು ಬಂದಿದ್ವಿ ರೀ ತುಂಬ ಚೆನ್ನಾಗಿತ್ತು ರೀ ಕಾಲೇಜು ನೋಡಿದ್ವಿ ತುಂಬ ಚೆನ್ನಾಗಿತ್ತು ಮತ್ತು ಒಳಗೆ ಲ್ಯಾಬ್ಸು ತುಂಬ ಚೆನ್ನಾಗಿತ್ತು ಹಾಗೆ ಅಲ್ಲಿ ಯಾವ ರೀತಿ ಮಾಡಬೇಕನ್ನೋದು ಎಲ್ಲ ಎಕ್ಸ್ಪೀನ್ ಎಕ್ಸ್ಪ್ಲೈನ್ ಮಾಡಿದ್ರಿ ಅದು ಬಹಳ ನೀಟಾಗಿ ನಮಗೆ ಅಂಡರ್ಸ್ಟ್ಯಾಂಡ್ ಆಯಿತು ಎನ್ ಎಸ್ ಎಸ್ ಸ್ಕೂಲ್ ಕೋಕಾ ಈ ಶಾಲೆಯಿಂದ ನಾನು ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದಿದ್ದೆ ಈ ಒಂದು ಅಪಾಟಗಾರಿಕಾ ಇಲಾಖೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ವಿವಿಧ ವಿದ್ಯಾರ್ಥಿಗಳು ನಮಗೆ ನೀಡಿದ್ದಾರೆ ಇದರಿಂದ ತುಂಬ ಹೆಲ್ಪ್ಫುಲ್ ಆಗ್ತದೆ ಹೇಳಿ ನನ್ನ ಒಂದು ಅಭಿಪ್ರಾಯ In uh, Kirturani Chandama Horticulture College Albami. Uh, so it was a very wide field of view that we had, uh, apart from many of the uh, number of seeds, chemicals, so it was a huge exposure to many of the different ideas. And we being in uh, land, born from land, we don't have no idea much about it. So this was a very nice learning opportunity for all of us. Thank you for the university and the college for this. ಮಕ್ಕಳಲ್ಲಿ ಒಂದು ವೈಜ್ಞಾನಿಕ ಮನೋಭಾವನೆ ಬಂತು ಈಗ ಸುಮಾರು ಪ್ರತಿ ವರ್ಷ ಈ ಥರ ನಡೆಸೋದ್ರಿಂದ ಮಕ್ಕಳಲ್ಲಿ ಭಾಳ ನಾಲೆಜ್ ಸಿಗ್ತೈತಿ ಅಂಥೇಳಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಆಮೇಲೆ ಹೊಸ ಹೊಸ ನವೀನ ಮಾದರಿಯ ಸಸ್ಯಗಳನ್ನು ನಮಗೆ ತೋರಿಸಿದ್ರಿ ಬೀಜೋಪಚಾರಗಳ ಬಗ್ಗೆ ಆಮೇಲೆ ಹೊಸ ಒಂದು ಸಸ್ಯಗಳನ್ನು ಯಾವ ಥರ ಅಭಿವೃದ್ಧಿ ಮಾಡೋದ ಆಮೇಲೆ ಗೊಬ್ಬರಗಳ ಬಳಕೆ ಯಾವ ಥರ ಮಾಡಬೇಕು ಸೊ ಮುಂತಾದ ಚಟುವಟಿಕೆಗಳನ್ನ ತಾವು ತಿಳಿಸ್ಕೊಟ್ರಿ ಕಾರ್ಯಕ್ರಮ ಒಟ್ಟಾರೆಯಾಗಿ ಭಾಳ ಅತ್ಯುತ್ತಮವಾಗಿತ್ತು ಸರ್ ಓಕೆ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಲವ್ ಲವ್ Uh, I'm studying in my English medium School Gokar. Uh, today uh, we have got this uh, amazing opportunity to visit the agriculture farm of Kiturani Chanama College. I'm greatly thankful to the college. Uh, they have shown us with the many uh, agricultural sites and they have provided us with a lot of knowledge. They have also organized a quiz uh, program in which we uh, enriched our knowledge and thank you for making us a uh, knowledgeable and this was a very good trip. I uh, hope this will give a good experience to my uh, studies also.